ಎಲ್ಲರಿಗೂ ನಮಸ್ಕಾರ.
ಒಳ್ಳೆ ಕಾರ್ಯ, ಒಳ್ಳೆ ಕಾರ್ಯ, ಸುಮ್ಮನೆ
ಚೆನ್ನಾಗಿ ಮಾಡ, ಖುಷಿಯಿಂದ ಮಾಡ, ಎಲ್ಲರೂ ನಗ್ತಾ ಇರಬೇಕು. ಆಯ್ತು, ಓಕೆ, ನಗ್ತಾ ಇರಬೇಕು ಎಲ್ಲರೂ, ಪ್ಲೀಸ್. Okay, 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 okay. ಎಲ್ಲರಿಗೂ ನಮಸ್ಕಾರ. ನಾನು ಅರಣ್ಯ ಸಂರಕ್ಷಣಾ ಅಧಿಕಾರಿ ಡಾಕ್ಟರ್ ಮಾಲತಿ ಪ್ರಿಯಾ, ಮೈಸೂರು ವೃತ್ತ. ಇವತ್ತು ಎಲ್ಲರಿಗೂ ಗೊತ್ತಂಗೆ 2024 ದಸರಾವನ್ನು ತುಂಬ ಅದ್ಧೂರಿಯಾಗಿ ನಾವು ಯಶಸ್ವಿ ಮಾಡಬೇಕು ಅಂತ ಹೇಳಿದ್ದಾರೆ. ಅದನ್ನ ಪ್ರಕಾರ ನಾವು ಗಜಪಯಣವನ್ನು 21ನೇ ತಾರೀಕು ವೀರನ ಹೊಸಲಿಂದ ಶುರುವಾಯಿತು. ಮೊದಲನೇ ತಂಡವಾಗಿ 9 ಆನೆಗಳು ಇಲ್ಲಿ ಬಂದಿದೆ. ಈಗ ಅರಣ್ಯ ಭವನದಿಂದ ಅದನ್ನು ನಾವು ಪ್ಯಾಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆ ವಿಶೇಷವನ್ನು ಈಗ ನಾವು ಹಮ್ಮಿಕೊಂಡಿದ್ದೀವಿ. ಇಲ್ಲಿಂದ ಈಗ ಪೂಜೆ ಆಯಿತು, ಇನ್ನು ಒಂದೇ ತಾಸು ಒಳಗಡೆ ಅರಣ್ಮನೆಗೆ ನಮ್ಮ 9 ಆನೆಗಳು ತಲುಪ್ತದೆ. ಎರಡನೇ ತಂಡ ಯಾವಾಗ ಬರ್ತದೆ ಅಂತ ಮುಂದಿನ ದಿವಸಗಳಲ್ಲಿ ನಾವು ಹೇಳ್ತೀವಿ. ಮೇ ಬಿ ಇನ್ನೂ ಒಂದು ವಾರ ಒಳಗಡೆ ಕೂಡ ಬರ್ಬೋದು. ಯಾಕಂದರೆ ನಮಗೆ ಈ ವರ್ಷ ತುಂಬ ಶಾರ್ಟೇಜ್ ಆಫ್ ಟೈಮ್ ಇದೆ, 48 ದಿವಸಗಳು ಮಾತ್ರ ಸಿಕ್ಕಿದೆ. ಹಾಗಾಗಿ ಅದು ಎರಡನೇ ಬ್ಯಾಚ್ ಕೂಡ ನಮಗೆ ಬೇಗನೆ ಬರ್ತದೆ. ಸೊ ಈ ದಸರಾವನ್ನು ನಾವೆಲ್ಲರೂ ಸೇರಿ ಚೆನ್ನಾಗಿ ಮಾಡೋಣ ಅಂತ ನನ್ನ ಒಂದು ವಿನಂತಿ. Thank you so much. ಎಲ್ಲರಿಗೂ ನಮಸ್ಕಾರ.
ಒಳ್ಳೆ ಕಾರ್ಯ, ಒಳ್ಳೆ ಕಾರ್ಯ, ಸುಮ್ಮನೆ
ಚೆನ್ನಾಗಿ ಮಾಡ, ಖುಷಿಯಿಂದ ಮಾಡ, ಎಲ್ಲರೂ ನಗ್ತಾ ಇರಬೇಕು. ಆಯ್ತು, ಓಕೆ, ನಗ್ತಾ ಇರಬೇಕು ಎಲ್ಲರೂ, ಪ್ಲೀಸ್. Okay, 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 okay. ಎಲ್ಲರಿಗೂ ನಮಸ್ಕಾರ. ನಾನು ಅರಣ್ಯ ಸಂರಕ್ಷಣಾ ಅಧಿಕಾರಿ ಡಾಕ್ಟರ್ ಮಾಲತಿ ಪ್ರಿಯಾ, ಮೈಸೂರು ವೃತ್ತ. ಇವತ್ತು ಎಲ್ಲರಿಗೂ ಗೊತ್ತಂಗೆ 2024 ದಸರಾವನ್ನು ತುಂಬ ಅದ್ಧೂರಿಯಾಗಿ ನಾವು ಯಶಸ್ವಿ ಮಾಡಬೇಕು ಅಂತ ಹೇಳಿದ್ದಾರೆ. ಅದನ್ನ ಪ್ರಕಾರ ನಾವು ಗಜಪಯಣವನ್ನು 21ನೇ ತಾರೀಕು ವೀರನ ಹೊಸಲಿಂದ ಶುರುವಾಯಿತು. ಮೊದಲನೇ ತಂಡವಾಗಿ 9 ಆನೆಗಳು ಇಲ್ಲಿ ಬಂದಿದೆ. ಈಗ ಅರಣ್ಯ ಭವನದಿಂದ ಅದನ್ನು ನಾವು ಪ್ಯಾಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆ ವಿಶೇಷವನ್ನು ಈಗ ನಾವು ಹಮ್ಮಿಕೊಂಡಿದ್ದೀವಿ. ಇಲ್ಲಿಂದ ಈಗ ಪೂಜೆ ಆಯಿತು, ಇನ್ನು ಒಂದೇ ತಾಸು ಒಳಗಡೆ ಅರಣ್ಮನೆಗೆ ನಮ್ಮ 9 ಆನೆಗಳು ತಲುಪ್ತದೆ. ಎರಡನೇ ತಂಡ ಯಾವಾಗ ಬರ್ತದೆ ಅಂತ ಮುಂದಿನ ದಿವಸಗಳಲ್ಲಿ ನಾವು ಹೇಳ್ತೀವಿ. ಮೇ ಬಿ ಇನ್ನೂ ಒಂದು ವಾರ ಒಳಗಡೆ ಕೂಡ ಬರ್ಬೋದು. ಯಾಕಂದರೆ ನಮಗೆ ಈ ವರ್ಷ ತುಂಬ ಶಾರ್ಟೇಜ್ ಆಫ್ ಟೈಮ್ ಇದೆ, 48 ದಿವಸಗಳು ಮಾತ್ರ ಸಿಕ್ಕಿದೆ. ಹಾಗಾಗಿ ಅದು ಎರಡನೇ ಬ್ಯಾಚ್ ಕೂಡ ನಮಗೆ ಬೇಗನೆ ಬರ್ತದೆ. ಸೊ ಈ ದಸರಾವನ್ನು ನಾವೆಲ್ಲರೂ ಸೇರಿ ಚೆನ್ನಾಗಿ ಮಾಡೋಣ ಅಂತ ನನ್ನ ಒಂದು ವಿನಂತಿ. Thank you so much. ಎಲ್ಲರಿಗೂ ನಮಸ್ಕಾರ.
ಒಳ್ಳೆ ಕಾರ್ಯ, ಒಳ್ಳೆ ಕಾರ್ಯ, ಸುಮ್ಮನೆ
ಚೆನ್ನಾಗಿ ಮಾಡ, ಖುಷಿಯಿಂದ ಮಾಡ, ಎಲ್ಲರೂ ನಗ್ತಾ ಇರಬೇಕು. ಆಯ್ತು, ಓಕೆ, ನಗ್ತಾ ಇರಬೇಕು ಎಲ್ಲರೂ, ಪ್ಲೀಸ್. Okay, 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 okay. ಎಲ್ಲರಿಗೂ ನಮಸ್ಕಾರ. ನಾನು ಅರಣ್ಯ ಸಂರಕ್ಷಣಾ ಅಧಿಕಾರಿ ಡಾಕ್ಟರ್ ಮಾಲತಿ ಪ್ರಿಯಾ, ಮೈಸೂರು ವೃತ್ತ. ಇವತ್ತು ಎಲ್ಲರಿಗೂ ಗೊತ್ತಂಗೆ 2024 ದಸರಾವನ್ನು ತುಂಬ ಅದ್ಧೂರಿಯಾಗಿ ನಾವು ಯಶಸ್ವಿ ಮಾಡಬೇಕು ಅಂತ ಹೇಳಿದ್ದಾರೆ. ಅದನ್ನ ಪ್ರಕಾರ ನಾವು ಗಜಪಯಣವನ್ನು 21ನೇ ತಾರೀಕು ವೀರನ ಹೊಸಲಿಂದ ಶುರುವಾಯಿತು. ಮೊದಲನೇ ತಂಡವಾಗಿ ಒಂಬತ್ತು ಆನೆಗಳು ಇಲ್ಲಿ ಬಂದಿದೆ. ಈಗ ಅರಣ್ಯ ಭವನದಿಂದ ಅದನ್ನು ನಾವು ಪ್ಯಾಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆ ವಿಶೇಷವನ್ನು ಈಗ ನಾವು ಹಮ್ಮಿಕೊಂಡಿದ್ದೀವಿ. ಇಲ್ಲಿಂದ ಈಗ ಪೂಜೆ ಆಯಿತು. ಇನ್ನು ಒಂದೇ ತಾಸು ಒಳಗಡೆ ಅರಣ್ಮನೆಗೆ ನಮ್ಮ ಒಂಬತ್ತು ಆನೆಗಳು ತಲುಪ್ತದೆ. ಎರಡನೇ ತಂಡ ಯಾವಾಗ ಬರ್ತದೆ ಅಂತ ಮುಂದಿನ ದಿವಸಗಳಲ್ಲಿ ನಾವು ಹೇಳ್ತೀವಿ. ಮೇ ಬಿ ಇನ್ನೂ ಒಂದು ವಾರ ಒಳಗಡೆ ಕೂಡ ಬರ್ಬೋದು. ಯಾಕಂದರೆ ನಮಗೆ ಈ ವರ್ಷ ತುಂಬ ಶಾರ್ಟೇಜ್ ಆಫ್ ಟೈಮ್ ಇದೆ. 48 ದಿವಸಗಳು ಮಾತ್ರ ಸಿಕ್ಕಿದೆ. ಹಾಗಾಗಿ ಅದು ಎರಡನೇ ಬ್ಯಾಚ್ ಕೂಡ ನಮಗೆ ಬೇಗನೆ ಬರ್ತದೆ. ಸೊ ಈ ದಸರಾವನ್ನು ನಾವೆಲ್ಲರೂ ಸೇರಿ ಚೆನ್ನಾಗಿ ಮಾಡೋಣ ಅಂತ ನನ್ನ ಒಂದು ವಿನಂತಿ. Thank you so much.